ಕೆಲವು ವರ್ಷಗಳ ಹಿಂದೆ ಮಧ್ಯವಯಸ್ಕರಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದ ಈ ಸಮಸ್ಯೆ ಇತ್ತೀಚೆಗೆ ಮಕ್ಕಳಲ್ಲಿ ಕೂಡ ಹೆಚ್ಚಾಗಿ ಕಾಣಿಸಿಕೊಳ್ಳಿಕ್ಕೆ ಪ್ರಾರಂಭ ಆಗಿದೆ. ಇದೇ ರೀತಿ ಮುಂದುವರೆದ್ರೆ ಬೇಗನೆ, ಅಂದ್ರೆ ಸಣ್ಣ ವಯಸ್ಸಿಗೆ ಬಿ ಪಿ, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್ ಮತ್ತೆ ಹಾರ್ಟ್ ಪ್ರಾಬ್ಲಮ್ಸ್ ನಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಹೆಚ್ಚು. ಬೇರೆ ಎಲ್ಲ ತಿಂತಾರೆ, ಚಾಕ್ಲೇಟ್ ತಿಂತಾರೆ, ಐಸ್ ಕ್ರೀಮ್ ತಿಂತಾರೆ, ಬಿಸ್ಕೆಟ್ ತಿಂತಾರೆ. ಇಷ್ಟೆಲ್ಲವನ್ನು ತಿಂದು ಊಟ ಮಾಡ್ಲಿಕ್ಕೆ ಅವರಿಗೆ ಜಾಗ ಎಲ್ಲಿದೆ? ಮಕ್ಕಳು ಗುಂಡು ಗುಂಡಗೆ ದಪ್ಪಗೆ ಇದ್ರೆ ಚಂದ ಅಲ್ವಾ, ಅದರಿಂದ ಏನ್ ತೊಂದ್ರೆ ಅಂತ ನೀವು ತಿಳ್ಕೊಳ್ಬಹುದು. ಅವರಿಗೆ ಏನಿದ್ರು ಮೊಬೈಲ್, ಟಿವಿ, ಕಂಪ್ಯೂಟರ್, ಮನೆಯೊಳಗೆ ಕೂತ್ಕೊಂಡು ಆಟ ಆಡೋದು ಬಿಟ್ರೆ ಮನೆ ಹೊರಗೆ ಹೋಗುದಿಲ್ಲ ಮಕ್ಕಳು. ನಮಸ್ಕಾರ ವೀಕ್ಷಕರಿಗೆ, ನಾನು ಡಾಕ್ಟರ್ ಅಲ್ಫ್ರೀಡಾ ಪಿಂಟೋ, ಹೋಮಿಯೋಪತಿ ವೈದ್ಯೆ, ಮಂಗಳೂರಿನಿಂದ ಮಾತಾಡ್ತಾ ಇರೋದು. ಪ್ರಸ್ತುತ ಜಗತ್ತಿನಾದ್ಯಂತ ಕಾಡುತ್ತಿರುವ ಆರೋಗ್ಯ ಸಮಸ್ಯೆಗಳಲ್ಲಿ ಬೊಜ್ಜು ಅಥವಾ ಒಬೆಸಿಟಿ ಕೂಡ ಒಂದು. ಕೆಲವು ವರ್ಷಗಳ ಹಿಂದೆ ಮಧ್ಯವಯಸ್ಕರಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದ ಈ ಸಮಸ್ಯೆ ಇತ್ತೀಚೆಗೆ ಮಕ್ಕಳಲ್ಲಿ ಕೂಡ ಹೆಚ್ಚಾಗಿ ಕಾಣಿಸಿಕೊಳ್ಳಿಕ್ಕೆ ಪ್ರಾರಂಭ ಆಗಿದೆ. ಮಕ್ಕಳು ಗುಂಡು ಗುಂಡಗೆ ದಪ್ಪಗೆ ಇದ್ರೆ ಚಂದ ಅಲ್ವಾ, ಅದರಿಂದ ಏನ್ ತೊಂದ್ರೆ ಅಂತ ನೀವು ತಿಳ್ಕೊಳ್ಬಹುದು. ಆದ್ರೆ ಸಣ್ಣ ವಯಸ್ಸಿನಿಂದಲೇ ಅಧಿಕ ದೇಹ ತೂಕ ಇದ್ದವರು ಅದು ಹಾಗೆ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮಾತ್ರವಲ್ಲದೆ ಇದೇ ರೀತಿ ಮುಂದುವರೆದ್ರೆ ಬೇಗನೆ, ಅಂದ್ರೆ ಸಣ್ಣ ವಯಸ್ಸಿಗೆ ಬಿ ಪಿ, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್ ಮತ್ತೆ ಹಾರ್ಟ್ ಪ್ರಾಬ್ಲಮ್ಸ್ ನಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಹೆಚ್ಚು. ಈಗಿನ ಟ್ರೆಂಡ್ ಹೇಗಿದೆ ಅಂದ್ರೆ, ಈಗಿನ ಮಧ್ಯವಯಸ್ಕರಲ್ಲಿ ಒಂದು ನಲವತ್ತು ಐವತ್ತು ವರ್ಷ ದಾಟಬೇಕಿದ್ರೇನೆ ಬಿ ಪಿ, ಶುಗರ್ ಶುರು ಆಗ್ತದೆ. ಆದ್ರೆ ಇತ್ತೀಚೆಗಿನ ಮಕ್ಕಳ ಆಹಾರದ ಸ್ಥಿತಿ ಹೇಗಿದೆ ಅಂದ್ರೆ, ಅವರು ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಏನು ಕಾಯಿಲೆ ಇಲ್ಲದೆ ದಾಟುವಂಥದ್ದೇ ಕಷ್ಟಕರ ಅನ್ನೋ ಸ್ಥಿತಿಗೆ ತಲುಪಿದೆ. ಈಗಿನ ಮಕ್ಕಳ ಆಹಾರ ಪದ್ಧತಿಯನ್ನು ನಾವು ಹೀಗೆ ಮುಂದುವರಿಸಿದ್ರೆ, ಏನು ಅದರಲ್ಲಿ ಬದಲಾವಣೆಗಳು ಮಾಡದೇ ಇದ್ರೆ, ಲೈಫ್ ಸ್ಟೈಲ್ ನಲ್ಲಿ, ಜೀವನ ಶೈಲಿಯಲ್ಲಿ ಚೇಂಜಸ್ ಮಾಡದೇ ಇದ್ರೆ, ಇಪ್ಪತ್ತು ಮೂವತ್ತು ವರ್ಷ ಆಗುವಾಗ ಹೆಚ್ಚಿನವರಿಗೆ ಬಿ ಪಿ, ಶುಗರ್ ಕಾಯಿಲೆ ಬರುವಂತಹ ಸಾಧ್ಯತೆಗಳು ತುಂಬಾ ಹೆಚ್ಚು. ಮಕ್ಕಳಲ್ಲಿ ಬೊಜ್ಜಿಗೆ ಏನು ಕಾರಣ? ಮಕ್ಕಳಲ್ಲಿ ಬೊಜ್ಜು ಬರುವುದಕ್ಕೆ ಪ್ರಮುಖ ಎರಡೇ ಕಾರಣ. ಒಂದು ಆಹಾರ ಪದ್ಧತಿ, ಇನ್ನೊಂದು ವ್ಯಾಯಾಮದ ಕೊರತೆ. ಈಗಿನ ಮಕ್ಕಳ ಆಹಾರ ಕ್ರಮದ ಬಗ್ಗೆ ನಾವು ಹೇಳ್ಬೇಕಂತಿಲ್ಲ. ಸಿಕ್ಕಿದನ್ನೆಲ್ಲ ತಿನ್ನೋದು, ಯಾವ್ಯಾವ ಟೈಮಿಗೆ ಏನೇನೋ ತಿನ್ನೋದು, ತಿನ್ನೋದ್ರಲ್ಲಿ ಒಂದು ಆಹಾರದಲ್ಲಿ ಒಂದು ಶಿಸ್ತು ಇಲ್ಲ. ಕೆಲವು ಪೇರೆಂಟ್ಸ್ ಬರ್ತಾರೆ ನಮ್ಮಲ್ಲಿ ಮದ್ದಿಗೆ, ಮಕ್ಕಳು ಊಟ ಮಾಡೋದಿಲ್ಲ ಅಂತ ಹೇಳಿ. ಅದಕ್ಕೆ ನಾವು ಕೇಳುವುದುಂಟು, ಮಕ್ಕಳು ಊಟ ಮಾತ್ರ ಮಾಡೋದಿಲ್ವಾ, ಬೇರೆ ಏನೆಲ್ಲ ತಿಂತಾರೆ ಅಂತ ಹೇಳಿ. ಬೇರೆ ಎಲ್ಲ ತಿಂತಾರೆ, ಚಾಕ್ಲೇಟ್ ತಿಂತಾರೆ, ಐಸ್ ಕ್ರೀಮ್ ತಿಂತಾರೆ, ಬಿಸ್ಕೆಟ್ ತಿಂತಾರೆ, ಕೇಕ್ ತಿಂತಾರೆ, ಮತ್ತೆ ಈ ನೂಡಲ್ಸ್, ಮ್ಯಾಗಿ ಅದನ್ನೆಲ್ಲ ತಿಂತಾರೆ. ಇಷ್ಟೆಲ್ಲವನ್ನು ತಿಂದು ಊಟ ಮಾಡೋದಿಲ್ಲ, ಮಾಡ್ಲಿಕ್ಕೆ ಅವರಿಗೆ ಜಾಗ ಎಲ್ಲಿದೆ? ಅತಿಯಾದ ಆಹಾರ ಸೇವನೆ, ಅಗತ್ಯಕ್ಕಿಂತ ಹೆಚ್ಚು ಆಹಾರವನ್ನು ಸೇವಿಸುವುದು. ಮಾತ್ರವಲ್ಲದೆ ಇತ್ತೀಚೆಗೆ ಆಹಾರದ ಕ್ವಾಂಟಿಟಿ ಅಥವಾ ಪ್ರಮಾಣ ಏನಿದೆ ಅದು, ಮತ್ತೆ ಆಹಾರದ ಕ್ವಾಲಿಟಿ, ಆಹಾರದ ಗುಣಮಟ್ಟ ಅದು ಹೆಚ್ಚೆಚ್ಚಾಗ್ತಾ ಹೋಗ್ತಿದೆ. ನಾವು ತುಂಬಾ ಫ್ಯಾಟಿ ಫುಡ್ ಅಥವಾ ತುಂಬಾ ರಿಚ್ ಫುಡ್ ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಆದ್ರೆ ಅದೇ ಫುಡ್ ಅನ್ನ ಕರಗಿಸ್ಕೊಳ್ಳಿಕ್ಕೆ, ಅರಗಿಸ್ಕೊಳ್ಳಿಕ್ಕೆ ಸ- ಬೇಕಾದಷ್ಟು ಎಕ್ಸಸೈಸ್ ಅಥವಾ ವ್ಯಾಯಾಮ ಮಕ್ಕಳು ಮಾಡುದಿಲ್ಲ. ಮಕ್ಕಳಿಗೆ ಅದು ಇಷ್ಟವೇ ಇಲ್ಲ. ಈಗಿನ ಮಕ್ಕಳಿಗೆ ಫಿಸಿಕಲ್ ಆಕ್ಟಿವಿಟಿ ಅಂದ್ರೆ ಮೈ ದಣಿಸುವಂತಹ ಕೆಲಸ ಅಥವಾ ಆಟ ಮಾಡುವುದಂದ್ರೆ ಆಗುದೇ ಇಲ್ಲ. ಅವರಿಗೆ ಏನಿದ್ರು ಮೊಬೈಲ್, ಟಿವಿ, ಕಂಪ್ಯೂಟರ್, ಮನೆಯೊಳಗೆ ಕೂತ್ಕೊಂಡು ಆಟ ಆಡೋದು ಬಿಟ್ರೆ ಮನೆ ಹೊರಗೆ ಹೋಗುದಿಲ್ಲ ಮಕ್ಕಳು. ಒಂದು ಕಾಲವಿತ್ತು, ಆ ಕಾಲದಲ್ಲಿ ಸಂಜೆ ಆಗ್ಬೇಕಿದ್ರೆ ಹೊರಗೆ ಆಟ ಆಡ್ತಿದ್ದ ಮಕ್ಕಳನ್ನ ಫೋರ್ಸ್ಫುಲಿ ಎಳೆದುಕೊಂಡು ಒಳಗೆ ಕರ್ಕೊಂಡ್ ಬರ್ಬೇಕಾಗಿ ಬರ್ತಿತ್ತು. ಆದ್ರೆ ಈಗ ಹಾಗಲ್ಲ. ಈಗ ಮಕ್ಕಳನ್ನ ಮನೆಯಿಂದ ಹೊರಗೆ ಹೋಗ್ಬೇಕಿದ್ರೆ ಫೋರ್ಸ್ ಮಾಡಿ ಕಳಿಸ್ಬೇಕಾದಂತಹ ಸಿಚುವೇಶನ್ ಬಂದಿದೆ. ಮತ್ತೆ ಕೆಲವು ಸಣ್ಣ ಪುಟ್ಟ ಕಾರಣಗಳಿವೆ. ಅದೇನಂದ್ರೆ ಕೆಲವು ಮಕ್ಕಳಿಗೆ ವಂಶ ಪಾರಂಪರ್ಯವಾಗಿ ಅಂದ್ರೆ ಹೆರಿಡಿಟ್ರಿಯಿಂದಾಗಿ ಒಬೆಸಿಟಿ ಬರುವಂತಹ ಚಾನ್ಸಸ್ ಇದೆ. ಸೊ ನಾನು ಈಗಾಗ್ಲೇ ಹೇಳಿದ ಹಾಗೆ ಮಕ್ಕಳಲ್ಲಿ ಬೊಜ್ಜಿನ ಬಗ್ಗೆ ಮಾತಾಡುವವರು ತುಂಬಾ ಕಡಿಮೆ, ಅದರ ಬಗ್ಗೆ ನಿರ್ಲಕ್ಷ್ಯವೇ ಹೆಚ್ಚು. ಯಾಕೆಂದ್ರೆ ಅದರಿಂದ ಏನಾಗ್ತದೆ ಅಂತ ಹೇಳುವ ಒಂದು ಅಭಿಪ್ರಾಯ ಇರ್ತದೆ. ಮಕ್ಕಳಲ್ಲಿ ಅಥವಾ ಯಾವುದೇ ವಯಸ್ಸಿನವರಲ್ಲಿ ಬೊಜ್ಜಿನಿಂದಾಗಿ ತುಂಬಾ ದುಷ್ಪರಿಣಾಮಗಳಿವೆ. ಅದು ದೈಹಿಕವಾಗಿರ್ಬಹುದು ಅಥವಾ ಮಾನಸಿಕವಾಗಿರ್ಬಹುದು. ದೈಹಿಕವಾಗಿ ಏನೆಲ್ಲ ತೊಂದರೆಗಳು ಬರ್ಬಹುದಂದ್ರೆ ಈಗಾಗ್ಲೇ ನಾನು ಹೇಳಿದೆ, ಅಧಿಕ ದೇಹ ತೂಕ ಇದ್ದವರಿಗೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಥವಾ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಏನ್ ಹೇಳ್ತೇವೆ, ಜೀವನ ಶೈಲಿಯ ರೋಗಗಳು, ಅದು ಒಂದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಬಿ ಪಿ ಮತ್ತೆ ಕೊಲೆಸ್ಟ್ರಾಲ್, ಹಾರ್ಟ್ ಪ್ರಾಬ್ಲಮ್ಸ್ ಇದು ಬೊಜ್ಜಿದ್ದವರಿಗೆ ತುಂಬಾ ಹೆಚ್ಚು ಚಾನ್ಸ್ ಬರುವುದಕ್ಕೆ. ಇನ್ನೊಂದು ಏನಂದ್ರೆ ಫ್ಯಾಟಿ ಲಿವರ್, ಲಿವರ್ ಪ್ರಾಬ್ಲಮ್ಸ್ಗಳು. ಫ್ಯಾಟಿ ಲಿವರ್ ಇತ್ತೀಚೆಗೆ ತುಂಬಾ ಜನರಲ್ಲಿ ಹೆಚ್ಚೆಚ್ಚಾಗಿ ಕಾಣಿಸ್ತಾ ಇದೆ. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಸಿಂಪ್ಟಮ್ ಏನಿರುವುದಿಲ್ಲ, ಯಾವುದೋ ಕಾರಣಕ್ಕೆ ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ, ಅವರಿಗೆ ಫ್ಯಾಟಿ ಲಿವರ್ ತೊಂದರೆ ಇರ್ತದೆ. ಸೊ ಇದಕ್ಕೆ ಮೇನ್ ಕಾರಣ ಶುಗರ್ ಅಥವಾ ಸಿಹಿ ತಿನಿಸುಗಳನ್ನ ಹೆಚ್ಚು ತಿನ್ನುವುದು ಅಥವಾ ಕಾರ್ಬೋಹೈಡ್ರೇಟ್ ಹೆಚ್ಚು ಸೇವಿಸುವುದು. ಸೊ ಅಧಿಕ ಆಹಾರ ಸೇವನೆಯೇ ಇದಕ್ಕೆ ಮೇನ್ ಕಾರಣ. ನಮ್ಗೆ ಅಗತ್ಯ ಇಲ್ಲದಕ್ಕಿಂತ ಹೆಚ್ಚಿಗೆ ಆಹಾರ ಸೇವನೆ ಯಾವುದು ನಾವು ಆಹಾರ ಸೇವಿಸ್ತೇವೋ ಅದು ಲಿವರ್ ಅಲ್ಲಿ ಹೋಗಿ ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ಶೇಖರಣೆಗೊಳ್ತದೆ. ಇದೊಂದು ಇಂಪಾರ್ಟೆಂಟ್ ದುಷ್ಪರಿಣಾಮ ಅಂತ ಹೇಳ್ಬೋದು. ಅದಲ್ಲದೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಏನಂದ್ರೆ ಸ್ನಾಯುಗಳು, ಮಸಲ್ಸ್ಗೆ ಮತ್ತೆ ಈ ಬೋನ್ಸ್ಗೆ ಅದರದ್ದು ಪ್ರಾಬ್ಲಮ್ಸ್ ಕೂಡ ಬರುವಂತ ಚಾನ್ಸ್ ಇದೆ. ಇನ್ನು ಕೆಲವು ಹೆಣ್ಣು ಮಕ್ಕಳಲ್ಲಿ ಈ ಮುಟ್ಟಿನ ಸಮಸ್ಯೆ ಆಗ್ಬೋದು ಅಥವಾ ಪಿ ಸಿ ಓ ಡಿ ಸಮಸ್ಯೆಗೆ ಕಾರಣವಾಗ್ಬೋದು. ಮತ್ತೆ ಇನ್ಫರ್ಟಿಲಿಟಿ, ಇತ್ತೀಚೆಗೆ ಇನ್ಫರ್ಟಿಲಿಟಿ ಅಥವಾ ಬಂಜೆತನ ಕೂಡ ತುಂಬಾ ಹೆಚ್ಚೆಚ್ಚಾಗಿ ಕಾಣಸಿಗ್ತಾ ಇದೆ. ಅದಕ್ಕೆ ಒಂದು ಇಂಪಾರ್ಟೆಂಟ್ ಕಾರಣ ಬೊಜ್ಜು ಅಥವಾ ಒಬೆಸಿಟಿ.
ಸೊ ಇದೆಲ್ಲ ದೈಹಿಕ ಪ್ರಾಬ್ಲಮ್ಸ್ಗಳು, ದೈಹಿಕ ತೊಂದರೆಗಳು ಬೊಜ್ಜಿನಿಂದಾಗಿ ಬರುವಂಥದ್ದು. ಮಾನಸಿಕ ತೊಂದರೆಗಳು ಸಹ ಉಂಟಾಗ್ಬೋದು. ಸ್ಪೆಷಲಿ ಮಕ್ಕಳಲ್ಲಿ ಏನಂದ್ರೆ, ಯಾರಾದ್ರೂ ಸ್ವಲ್ಪ ದಪ್ಪದವರಿದ್ರೆ ಕ್ಲಾಸಲ್ಲಿ ಅವರಿಗೆ ಸಹಪಾಠಿಗಳಿಂದ ಸ್ವಲ್ಪ ತಮಾಷೆ ಮಾಡುವುದು ಆಗಿರ್ಬೋದು, ಅಥವಾ ಅವರನ್ನ ಬೇರೆಯೇ ಇಡ್ಬೋದು, ಇಡುವಂತಾಗಿರ್ಬೋದು ಅಂತ ಸಂದರ್ಭಗಳು ಹೆಚ್ಚು. ಆಗ ಅವರಿಗೆ ಸ್ವಲ್ಪ ಇನ್ಫೀರಿಯಾರಿಟಿ ಆಗುವಂತ ಸಾಧ್ಯತೆಗಳಿದೆ. ಅದಲ್ಲದೆ ಸ್ವಲ್ಪ ದಪ್ಪಗಿದ್ದ ಮಕ್ಕಳಿಗೆ, ಹೆಚ್ಚು ದೇಹ ತೂಕ ಇದ್ದ ಮಕ್ಕಳಿಗೆ ಆಕ್ಟಿವ್ ಆಗ್ಲಿಕ್ಕೆ ಕಷ್ಟ. ಸ್ವಲ್ಪ ಅವರಿಗೆ ಸ್ವಲ್ಪ ಓಡಾಡಿದ್ರೇನೆ ಉಸಿರು ಕಟ್ತದೆ, ಬೇರೆ ಮಕ್ಕಳ ತರ ಕುಣಿದಾಡ್ಲಿಕ್ಕೆ ಆಗುದಿಲ್ವಾ, ಆ ಆಟಗಳಲ್ಲಿ ಅಷ್ಟು ಓಡಾಡ್ಲಿಕ್ಕೆ ಆಗುದಿಲ್ವಾ. ಹಾಗಿರುವಾಗ ಅವರಿಗೆ ಏನಿಸ್ತದೆ, ನನ್ನಿಂದ ಏನು ಆಗುದಿಲ್ಲ, ನನ್ನಿಂದ ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅನ್ನೋ ಭಾವನೆ ಕೂಡ ಬರುವಂತಹ ಸಂದರ್ಭಗಳು ಹೆಚ್ಚು. ಹಾಗಾಗಿ ಈ ಕೀಳರಿಮೆ ಅಥವಾ ಇನ್ಫೀರಿಯಾರಿಟಿ ಆಗುವಂತಹ ಸಂದರ್ಭಗಳು ಇರುತ್ತವೆ. ಅಷ್ಟೇ ಅಲ್ಲದೆ ಈ ಫಾಸ್ಟ್ ಫುಡ್ ಮತ್ತೆ ಈ ಜಂಕ್ ಫುಡ್ ತಿನ್ನುವ ಮಕ್ಕಳಿಗೆ ಬುದ್ಧಿಶಕ್ತಿಯು ಕಡಿಮೆ ಇರ್ತದೆ ಅನ್ನೋ ಒಂದು ಸಮೀಕ್ಷೆಯಲ್ಲಿ ತಿಳಿದು ಬಂದಿದೆ. ಸೊ ಯಾಕೆ ಹೀಗಾಗ್ತದೆ ಅಂದ್ರೆ, ಜಂಕ್ ಫುಡ್ ಮತ್ತೆ ಈ ಬೇಕರಿ ಐಟಮ್ಸ್ ಅದನ್ನೆಲ್ಲ ತಿಂದ ಮಕ್ಕಳು ಪೌಷ್ಟಿಕ ಆಹಾರವನ್ನು ಸೇವಿಸುವುದಿಲ್ಲ. ಸೊ ಬುದ್ಧಿಶಕ್ತಿ ಬೆಳಿಬೇಕಿದ್ರೆ ಪೌಷ್ಟಿಕ ಆಹಾರ ಸಿಗುದು ತುಂಬಾ ಇಂಪಾರ್ಟೆಂಟ್. ಈ ಜಂಕ್ ಫುಡ್ ಮತ್ತೆ ಈ ರಿಚ್ ಫುಡ್ ಏನಿರುತ್ತೆ ಅದರಲ್ಲಿ ಬರೀ ನಮ್ಗೆ ಫ್ಯಾಟ್ಸ್ ಮತ್ತೆ ಕಾರ್ಬೋಹೈಡ್ರೇಟ್ಸ್ ಸಿಗ್ಬೋದು. ಬುದ್ಧಿಶಕ್ತಿಯ ಬೆಳವಣಿಗೆಗೆ ಏನು ಬೇಕು? ಬುದ್ಧಿಶಕ್ತಿಯ ಬೆಳವಣಿಗೆಗೆ ನಮ್ಗೆ ಪ್ರೋಟೀನ್ಸ್ ಬೇಕು, ಮಿನರಲ್ಸ್ ಬೇಕು, ಮತ್ತೆ ವಿಟಮಿನ್ಸ್ ಬೇಕು. ಇದು ಈ ಜಂಕ್ ಫುಡ್ಗಳಲ್ಲಿ ಇದು ಇರುವುದೇ ಇಲ್ಲ, ಕಡಿಮೆ, ಅತಿ ಕಡಿಮೆ ಪ್ರಮಾಣದಲ್ಲಿ ಇರ್ತದೆ. ಅದಕ್ಕೋಸ್ಕರ ಇದೊಂದು ಇನ್ನೊಂದು ದುಷ್ಪರಿಣಾಮ ಅಂತ ನಾವು ಹೇಳ್ಬೋದು. ಮಕ್ಕಳಲ್ಲಿ ಬೊಜ್ಜನ್ನ ಕಂಟ್ರೋಲ್ ಮಾಡೋದಕ್ಕೆ ಏನ್ ಮಾಡ್ಬೋದು, ಇದರ ಕಾರಣಗಳನ್ನ ನಾವು ತಿಳಿದೆವು. ಇದಕ್ಕೆ ಮುಖ್ಯ ಕಾರಣ ನಾವು ಹೇಳಿದಾಗೆ ಆಹಾರದಲ್ಲಿ ಶಿಸ್ತು ಇಲ್ಲದೆ ಇರೋದು ಮತ್ತೆ ವ್ಯಾಯಾಮ. ಸೊ ಇದಕ್ಕೆ ಪರಿಹಾರ ಇಲ್ಲೇ ಇದೆ. ಆಹಾರ ಎಂಥದನ್ನ ಸೇವಿಸ್ಬೇಕು? ಆದಷ್ಟು ಮನೆಯಲ್ಲೇ ತಯಾರಿಸಿದಂತಹ ಆಹಾರ, ಪೌಷ್ಟಿಕವಾದಂತಹ ಆಹಾರ, ಸಾಕಷ್ಟು ತರಕಾರಿಗಳು, ಹಣ್ಣುಗಳು ಮತ್ತೆ ಇಡೀ ಧಾನ್ಯಗಳನ್ನ ಬಳಸಿ ಮಾಡಿರುವಂತಹ ಆಹಾರವನ್ನ ಮಕ್ಕಳಿಗೆ ಕೊಡುವುದು ಒಳ್ಳೇದು. ಆದಷ್ಟು ಈ ಫಾಸ್ಟ್ ಫುಡ್ ಮತ್ತೆ ಈ ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಮತ್ತೆ ಸ್ವೀಟ್ಸ್, ಚಾಕ್ಲೇಟ್ಸ್ ಯಾವುದನ್ನು ಹೆಚ್ಚಿಗೆ ಕೊಡ್ಬೇಡಿ. ಮಕ್ಕಳನ್ನ ಚಾಕ್ಲೇಟ್ಸ್, ಸ್ವೀಟ್ಸ್ ಇಂದ ಅವಾಯ್ಡ್ ಮಾಡ್ಲಿಕ್ಕೆ ತುಂಬಾ ಕಷ್ಟ, ಆದ್ರೆ ಆದಷ್ಟು ಕಡಿಮೆ ಮಾಡಿ. ಸೊ ಇದು ಆಹಾರದ ಬಗ್ಗೆ ಆದ್ರೆ, ವ್ಯಾಯಾಮ ಈಗಾಗ್ಲೇ ನಾನು ಹೇಳಿದಾಗೆ ಇತ್ತೀಚೆಗಿನ ಮಕ್ಕಳಲ್ಲಿ ವ್ಯಾಯಾಮದ ಕೊರತೆ ತುಂಬಾ ಇದೆ. ಸೊ ಆದಷ್ಟು ಮಕ್ಕಳನ್ನ ಹೊರಗಡೆ ಆಟ ಆಡ್ಲಿಕ್ಕೆ ಬಿಡಿ. ಯಾವ್ದಾದ್ರು ಅಂತ ಸಂದರ್ಭಗಳು ಇಲ್ಲದಿದ್ರೆ ಯಾವ್ದಾದ್ರು ಕ್ಲಾಸಿಗೆ ಸೇರಿಸಿ, ಸ್ವಿಮ್ಮಿಂಗ್ ಮಾಡಿಸಿ, ಅದೆಲ್ಲ ಒಳ್ಳೆ ದೇಹ ದಣಿಸುವಂತಹ ಎಕ್ಸಸೈಸ್ ಅದರಲ್ಲಿ ತುಂಬಾ ಆಗ್ತದೆ. ಯೋಗ ಮಾಡಿಸಿ, ಮತ್ತೆ ಬೇರೆ ಯಾವ್ದಾದ್ರು ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿ, ಎಲ್ಲಿ ನಮ್ಮ ದೇಹಕ್ಕೆ, ಮಕ್ಕಳ ದೇಹಕ್ಕೆ ಎಕ್ಸಸೈಸ್ ಸಿಗ್ತದೋ ಅಂತಹ ಆಕ್ಟಿವಿಟೀಸ್ಗೆ ಮಕ್ಕಳನ್ನು ಸೇರಿಸಿ, ಅಂತಹ ಆಕ್ಟಿವಿಟೀಸ್ ಅನ್ನ ಮಕ್ಕಳು ಮಾಡ್ಲಿಕ್ಕೆ ಪ್ರೋತ್ಸಾಹಿಸಿ. ಇದೆಲ್ಲ ಎಷ್ಟೇ ಮಾಡಿದ್ರು ನಾವು ಮಕ್ಕಳಿಗೆ ಅದರ ಅರಿವಿರ್ಬೇಕು, ಇದನ್ನ ಯಾಕೆ ಮಾಡ್ತಿದ್ದೇವೆ, ಯಾಕೆ ಹೀಗೆಲ್ಲ ಮಾಡ್ಬೇಕು ಅನ್ನೋದನ್ನ ಪೇರೆಂಟ್ಸ್ ಮತ್ತೆ ಶಾಲೆಯಲ್ಲಿ ಟೀಚರ್ಸ್ ಕೂಡ ಇದರ ಬಗ್ಗೆ ಮಾಹಿತಿ ಕೊಡ್ಬೇಕು. ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿಯಲ್ಲೂ ಈ ಬೊಜ್ಜು ಅಥವಾ ಇದರಿಂದಾಗಿ ಆಗುವ ದುಷ್ಪರಿಣಾಮಗಳನ್ನು ತಡೆಗಟ್ಟಲು ಅತಿ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಕೂಡ ಲಭ್ಯವಿದೆ. ಅದರ ಜೊತೆ ಲೈಫ್ ಸ್ಟೈಲ್ ಹೇಗೆ ಚೇಂಜ್ ಮಾಡ್ಬೇಕು, ಜೀವನ ಶೈಲಿಯಲ್ಲಿ ಯಾವ ತರ ಬದಲಾವಣೆಗಳನ್ನ ಮಾಡ್ಬೇಕು ಅಂತ ಅಡ್ವೈಸ್ ಅನ್ನ ತಗೊಂಡು ಅದನ್ನ ಪಾಲಿಸಿದರೆ ಆರೋಗ್ಯಕರವಾದಂತಹ ಮಕ್ಕಳನ್ನ ಬೆಳೆಸಬಹುದು ಅನ್ನೋದು ನನ್ನ ಅನಿಸಿಕೆ.